ಬಿಜೆಪಿ ಸರ್ಕಾರ ಜೊತೆ ನಾವಿದ್ದೀವಿ. ನೀವು ಪಕ್ಷಾತೀತವಾಗಿ ಈ ಒಂದು ಕೃತ್ಯವನ್ನು ಖಂಡಿಸಬೇಕು, ದಿಟ್ಟವಾದ ಹೆಜ್ಜೆ ನೀಡಬೇಕು, ಈ ದುಷ್ಕೃತ್ಯ ನಡೆಸಿರ್ತಕ್ಕಂಥ ಉಗ್ರಗಾಮಿಗಳನ್ನ ಬಲಿ ಹಾಕಬೇಕು. ಭಾರತ ದೇಶದಲ್ಲಿ ಇರ್ತಕ್ಕಂಥ ಈ ಒಂದು ಏನು ಭಯೋತ್ಪಾದನೆಯನ್ನು ಹೋಗಲಾಡಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಬಿಜೆಪಿಯ ಸರ್ಕಾರ ಯಾವುದೇ ರೀತಿಯಲ್ಲಿ ಹಿಂದೆ ಮುಂದೆ ಹೆಜ್ಜೆ ನೀಡದೆ ನೇರವಾಗಿ ಈ ಉಗ್ರಗಾಮಿಗಳನ್ನು ಬಲಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ಸಿನ ವತಿಯಿಂದ ಇವತ್ತು ಕಾಂಗ್ರೆಸ್ ಜಿಲ್ಲಾ ಸಮಿತಿ ವತಿಯಿಂದ ಮತ್ತು ರಾಜ್ಯದ ಕೆಪಿಸಿಸಿ ವತಿಯಿಂದ ಏನು ಡಿ.ಕೆ. ಶಿವಕುಮಾರ್ ಅವರ ಆದೇಶದಂತೆ ಇಡೀ ರಾಜ್ಯದಲ್ಲಿ ಎಲ್ಲ ನಗರ ತಾಲೂಕುಗಳಲ್ಲಿ ಸಂಜೆ ಅವರ ಆತ್ಮಗಳಿಗೆ ಶಾಂತಿ ಕೋರಲು ಮತ್ತು ಅವರ ಕುಟುಂಬಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಲು ಒಂದು ಮೌನ ಮೆರವಣಿಗೆಯನ್ನು ಮಾಡಿದ್ದೇವೆ. ಈ ಮೌನ ಮೆರವಣಿಗೆ ಮುಖಾಂತರ ನಮ್ಮ ಕರ್ನಾಟಕದ ಅಲ್ಲದೆ ದೇಶದಲ್ಲಿ ಯಾರು ಈ ಹುತಾತ್ಮರಾಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲ ಮುಖಂಡರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರಿ. ನಿಮಗೆ ಅನೇಕ ಅನೇಕ ಅಭಿನಂದನೆ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ.